ಉತ್ತರ ಕನ್ನಡ ಕೈ ಅಭ್ಯರ್ಥಿಗೆ ಗೆದ್ದು ಬಾ ಎಂದು ಸ್ವಾಮೀಜಿ ಆಶೀರ್ವಾದ ಮಾಡಿದ್ದಾರೆ. ಅಂಜಲಿ ನಿಂಬಾಳ್ಕರ್ಗೆ ಸಾಲಗಾಂವ್ ಮಠದ ವಿರೂಪಾಕ್ಷ ಶ್ರೀಗಳು ಆಶೀರ್ವಾದ ಮಾಡಿದ್ದಾರೆ. ನೋಡೀಗ ಮಠಮಾನ್ಯಗಳಿಗೆ ಹೋಗ್ತಾ ಇದ್ದಾರೆ ಅಂಜಲಿ ನಿಂಬಾಳ್ಕರ್ ಅವರು. ಶ್ರೀಗಳ ಆಶೀರ್ವಾದ ಸಿಕ್ಕಿದವರಿಗೆ ಸಾಲಗಾಂವ್ ಮಠದ ವಿರೂಪಾಕ್ಷ ಶ್ರೀಗಳದು ಗೆದ್ದು ಸಂಸದೆಯಾಗಿ ಕ್ಷೇತ್ರದ ಜನರ ಕೆಲಸ ಮಾಡು ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ. ತಮ್ಮ ಕೈಯಲ್ಲಿನ ಬೆಳ್ಳಿ ಊರುಗೋಲು ನೀಡಿ ನೀನು ಗೆಲ್ತೀಯಾ ಅಂಥೇಳಿ ಅವ್ರಿಗೆ ವಿಶ್ವಾಸದ ಭರವಸೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ಗೆ ಶುಭ ಕೋರಿದ್ದಾರೆ ಶ್ರೀಗಳು. ಯಾರೂ ಆಸೆ ಆಮಿಷಕ್ಕೆ ಒಳಗಾಗಬೇಡಿ, ಕ್ಷೇತ್ರದ ಜನತೆ ಅಂಜಲಿ ಕೈ ಹಿಡಿಬೇಕು. ಅಂಜಲಿಗೆ ಚುನಾವಣೆಗೆ ಹಣದ ಅವಶ್ಯಕತೆ ಇದ್ದರೆ ಭಿಕ್ಷೆ ಬೇಡಿ ಹಣ ತರ್ತೇನೆ, ಇಂತಹ ಒಳ್ಳೆಯ ವ್ಯಕ್ತಿ ಸಂಸದರಾಗಿ ಆಯ್ಕೆಯಾಗಬೇಕು ಅಂತ ಸ್ವಾಮೀಜಿಗಳು ಹರಸಿದ್ದಾರೆ.
ಆಶೀರ್ವಾದ ಇರ್ಲಿ.
ಹೂ ಮಾಡಿದ್ರೆ ತುಂಬ ಐತಿ, ಮುತ್ತೈದೆ ಆಗ್ಬೇಕು ರಾಜ್ಯ ಇಂಥ ತುಂಬ ಹೂ ಮಾಡಿ ಮಾಡ್ಲಾ
ಅಲ್ಲ, ಮೀಟಿಂಗ್ ಐತೆ ಅಂತ ಫೋನ್ ಬರ್ತಾ ಇದ್ದೆ.
ಹೋಗ್ರಿ ಹೋಗ್ರಿ. ಮೊದಲು ತಪಸ್ಸು ಗಾಯಕ್ವಾಡದಾಗೈತಿ. ಗುರುವಿನ ಮಠಕ್ಕೆ ಬಂದು ತಗೊಂಡು ಹೋಗಿ ಅವರು ಪೂರ್ತಿ ಜಿಲ್ಲಾ ಎಷ್ಟು ತಾಲೂಕೆಲ್ಲ ಒಟ್ಟು ಕೊಡೋದು ಒಂದು ಹದಿನೈದು ದಿವಸ ಮನೆ ಬಿಟ್ಟೇವ್ರು ನಾವು. ಅದಕ್ಕೆ ಇವ್ರು ಬಂದ್ರು ಮತ್ತೆ ಅವರ ನಿಲ್ಬೇಕಂತೇಳಿ ಸಂಕಲ್ಪ ಮಾಡಿದ್ರು. ಅದು ನಿಷ್ಕಾಮ ಕರ್ಮಿ ಅದು ನಿಂತಾರ ನಮ್ಮ ಸಮಾಜದಾಗ. ನಾವು ಮರಾಠ ಸಮಾಜದ ಒಬ್ಬ ಅಧ್ಯಕ್ಷ ಮತ್ತು ಹಿರಿಯ ಅವರ ಅದಕ್ಕೊಂದು ಬೆಲೆ ಕೊಟ್ಟು ಸಮಾಜಕ್ಕೆ ದೊಡ್ಡ ವ್ಯಕ್ತಿಯಾಗಿ ಇವತ್ತ ಸಣ್ಣ ಹುಡುಗರಿಗೆ ಮತ್ತು ಅವ್ರಿಂದ ಬೆನ್ನ ಹಚ್ಚಿ ಬರ್ತಾರೆ ಅಂತಾರೆ. ಇಂಥವ್ರು ಸಿಗೋದ ನಿಮ್ಮ ಸಮಾಜದಾಗ ಗಾಯಕ್ವಾಡ ಅಂತಾರೆ. ನೆನಪಿಟ್ಕೊರಿ ನೀವು, ಕಡೆ ಕಲಿಯೋದು ಸಿಗಂಗಿಲ್ಲ. ಮರಾಠ ಸಮಾಜದ ಸದ್ಗುರುವಾಗಿ ಪೀಠಕ ವಹಿಸಿ ಬಂದ್ ನೋಡ್ರಿ ನೀವು. ಎಲ್ಲಿ ನಿಮ್ಮ ಸಮಾಜದಾಗ ಅಧ್ಯಾತ್ಮ ಪೀಠಕ ಅದಾವು, ಜಾತಿ ಮಠ ಅದಾವ ಬಿಡ್ರಿ, ಜಗ್ಗ ಜಾತಿಗೆ ಬರು ಬಿಟ್ಕೋತಾರ, ಮಾಡಕ್ಕೆ ಅರ್ಧಕ್ಕೆ ಬಿಟ್ಟು. ನೀನ ದೇವರದಿ, ನೀ ಪರಮಾತ್ಮದಿ, ನೀ ದೇವರ ತಿಳಿಸ್ಕೊಟ್ಟು ಅಧ್ಯಾತ್ಮ ತತ್ವ ನಿತ್ಯತ್ವ ತತ್ವಾರ್ಥ ದರ್ಶನ ಅಧ್ಯಾತ್ಮ ತತ್ವ ತಿಳಿಸ್ಕೊಟ್ಟಿರುವ ಶಕ್ತಿ ನಮ್ಮ ಕ್ಷತ್ರಿಯೊಳಗೆ ಏನೈತೆ ಅಂತ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಅದಾವ ನಿಮ್ಮಲ್ಲಿ. ನೀವು ಜನರಿಗೆ ಆಶೀರ್ವಾದ ಮಾ ರುದ್ರ ಆದ್ರೆ ಬ್ರಹ್ಮ ವಿಷ್ಣು ಕೊಟ್ಟಿಲ್ಲ. ಆ ಮೂರು ಅವತಾರ ನಿಮ್ಮಲ್ಲಿ ಅದಾವಲ್ಲ, ನೀವ್ ಯಾಕೆ ಹೆದರ್ತೀರಿ? ಒಕ್ಕಟ್ಟಾಗಿ ನೋಡೋಣ, ಯಾಕೆ ಬರೋದಿಲ್ಲ? ಇಡೀ ರಾಜ್ಯದ ಮುಖ್ಯಮಂತ್ರಿ ಕ್ಷತ್ರಿಯವ್ರದ್ದು ಆಗ್ಬಿಡ್ತೈತಿ ಮನಸ್ಸು ಮಾಡಿದ್ರೆ, ದೇಶದಲ್ಲಿ ನಿಮ್ದು ಆಕೈತಿ. ಒಕ್ಕಟ್ಟಿಲ್ಲ. ಏನಾರ ಮಾಡಿ ಕೈ ಮುಗಿದು ಹೇಳ್ತೀರಪ್ಪ, ಆ ತಾಯಿ ನಿಂತಾರ ನೋಯಿಸ್ಬಾರ್ದು. ಯಾರ ಕಾರ್ತವ್ರು ನೋಯಿಸಿರಿ ಅಂದ್ರೆ ಈ ಮರಾಠ ಸಮಾಜಕ್ಕೆ ನೀನೇನು ಇಲ್ಲ.
ಅವ್ರು ಯಾವ ಆಶೀರ್ವಾದನೂ ಇಲ್ಲ, ಮುಂದೆ ಹೋಗಂಗಿಲ್ಲ. ದೇವರ ಅವ್ರು ನೂಸ್ಕೊಂಡಾರ ಅಂತ ಹೇಳಿದ್ರೆ ಅವ್ರು ನೂಸ್ದಾಗ ಪ್ರೀತಿಯಿಂದ ತಗೊಂಡು ಹೋಗಿ ನೀವ ಮಾಡ್ರಿ, ಅವ್ರು ಇರ್ತಾರೆ ಎಲ್ಲರೂ. ಅಡ್ಡಾಡ್ರಿ, ಊಟ ಹಾಕ್ರಿ, ತಿರುಗಾಡ್ರಿ, ಏನ್ ಮಾಡ್ರಿ. ವರ್ಷಕ್ಕೆ ಬಂದ್ರಿ ಐತಿ, ನಾನು ಭಿಕ್ಷಾ ಬೇಡ ಆದ್ರೂ ರೊಕ್ಕ ಕೊಡ್ತೇನೆ, ಮನಸ್ಸು ಮಾಡಿದ್ದೆ ನಾನು. ಎಲ್ಲೆಲ್ಲ ತಂದಾದ್ರೂ ಕೊಡ್ತೇನೆ ನಿಮ್ಗೆ. ಏನು ಚಾ ಬರ್ರಿ ನಮ್ಮ ಮಠಕ್ಕೆ. ಸತತ್ ಊಟ ಇಟ್ಟಿದ್ದೇನೆ. ಛತ್ರಿ ಮರಾಠರನ್ನ ಎಲ್ಲಿ ಊಟ ಸತತ್ ಇಟ್ಟಾರ ನೋಡ್ಕೊಂಬರ್ರಿ. ಸತತ್ ಪ್ರಸಾದ ಐತಿ, ನಿರಂತರ ಊಟ. ನಾವೇನಲ್ಲಿ ಕೈ ಮುಗಿದು ಹೇಳ್ತೇನೆ, ನಮ್ಮ ಮಠಕ್ಕೆ ಮೇಡಮ್ ಬಂದು ವೀಣಾ ಆಯ್ತು ನಂದು, ನಿನ್ನ ಕೊಳಗೆ ಹಾಕಿ ಸರಸ್ವತಿ ಮಾಡಿ ಪೂಜೆ ಮಾಡಿ ನಾ ಕಳಿಸ್ತೀನಿ. ಅಲ್ಲಿಗೆ ಬಂದು ಮ ಹೋಗ್ಬೇಕು, ಎಲ್ಲರೂ ಹೋದ್ರು ಸದ್ಯ ನೀವು ನಡೀತೈತಿ. ಅದಕ್ಕೆ ಹೇಳಾಕಂತೀನಿ ವೀಣಾ.
ಬರ್ತಾರಲ್ಲ ಮುಟ್ಗೋಡಿಗೆ, ಅವಾಗ ಬಂದು.
ಹಾ, ನೀವು ಯಾಕೆ ಬರ್ರಿ ಕೊಟ್ಟರು ಕೊಡ್ತಾರೆ, ಕೊಳಗೆ ಏನ ಹಾಕ ಸರಸ್ವತಿ ಹಾಕಿದ್ದಲ್ಲ ಅಂದ್ರೆ ತಿಂಗಳಗಟ್ಟಲೆ ನಿಂತಿರ್ತೇವೆ ನಾವು. ಜಮಖಂಡಿ ಒಳಗೆ ಒಂಬತ್ತು ವರ್ಷ ನಿಲ್ಸಿದ್ದೀನಿ. ಆಳಲ್ಲಿ ಜ್ಞಾನದೇವ್ರ ಮಹಾರಾಜ ನಿಮ್ಗೆ ಗೊತ್ತೈತೆ, ಮರಾಠ ಎಲ್ಲ ಗೊತ್ತೈತೆ. ವೀಣಾ ಹಾಕೊಂಡಿದ್ದ ಜ್ಞಾನದೇವ್ರ ಮಹಾರಾಜ ಅದೇ ಇಲ್ಲ ಐತಿ. ಗುಪ್ತ ಹೇ ಉದಂಡದನ್ನ ಕಾಯ್ ಜಾಣತಿ ಸೇವಕ ಜನ ಬಾಹ್ಯತ್ಕಾರ ಈ ಗುಪ್ತ ಗುಪ್ತ ಉದಂಡ ಧ್ಯಾನ ನಿಮಗೆಲ್ಲ ಗೊತ್ತೈತೆ. ಅದಕ್ಕೆ ಧನ್ಯ ಧನ್ಯ ನರದೇಹೋ ಏತಿಲ ಪುರುಷ ಬಾಹೋ ಜೋಜೋ ಪರಮಾತ್ಮ ಲಾಹೋ ತೋತೋ ಪಾವೇಶಿದ್ದಲ್ಲಿ. ಅದು ನರದೇಹ ತೊಟ್ಟು ಮಂದಿ ಅಂದ್ರೆ ಸ್ತ್ರೀನೂ ಅಲ್ಲ ಪುರುಷ ಅಲ್ಲ. ನೀವು. ಈ ಪುರುಷತ್ವ ಅಂದ್ರೆ ನಿಮ್ಮಲ್ಲಿ ಒಂದು ದೊಡ್ಡ ಚಿತ್ರ ಒಂದು ಶಕ್ತಿ ಇದೆ. ನನ್ನ ದೃಷ್ಟಿ ಅಂತ ಬಂದ್ಬಿಟ್ಟದಕ್ಕೆ ಬಿತ್ತಲ್ಲಿ ಗಪ್ಪನ ಹಿಂಗೆ ಬಂದ ಗಪ್ಪನ ಬಂದ್ಬಿಟ್ರು. ದರ್ಶನ ಹಂಗೆ ಐತೆ ನೋಡ್ರಿ. ಅದು ದರ್ಶನ ಪರ್ಶನ ಸಂಭಾಷಣ ಹೆಂಗಾಗ್ತೈತೆ ಅಂದ್ರೆ ಒಬ್ಬ ಜ್ಞಾನಿ ಯೋಗಿ ಶಕ್ತಿ ಒಬ್ಬರು ಊರಿಗೆ ಮೊದಲು ತಪಸ್ಸು ಗಾಯಕವಾಡದಾಗೈತಿ.